ರಘು, ರಕ್ಷಿತಾ ಹಾಗೆ ಗಿಲ್ಲಿ ಈ ಒಂದು ಪೈರು ತುಂಬ ಜನಕ್ಕೆ ಇಷ್ಟ ಆಗಿದೆ ಅಂತಲೇ ಹೇಳ್ಬೋದು. ಕರ್ನಾಟಕದ ಒಂದು ಫೇವ್ರೇಟ್ ಮೂರು ಜನದ ಪೈರು ಇಷ್ಟ ಆಗೋದು ಅಂತಂದರೆ ಇವ್ರು ಮೂರು ಜನ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ರಕ್ಷಿತಾ ಹಾಗೆ ರಘು ಅವರ ಜೋಡಿ ಅಂತೂ ಎಲ್ಲರಿಗೂ ಇಷ್ಟ. ಯಾಕಂದರೆ ಅಣ್ಣ ತಂಗಿ ಅಂತ ಹೇಳಿ ತುಂಬಾ ಸ್ಟ್ರಾಂಗ್ ಬಾಂಡಿಂಗ್ನ ಬಿಲ್ಡ್ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಈವನ್ ಅದು ನೋಡೋರ್ಗೂ ಕೂಡ ತುಂಬಾ ಇಷ್ಟ ಆಗ್ತಾ ಇದೆ. ಸೊ ಇದೇ ಥರ Bigg Boss ರಘು ಪಾಲಿಗೆ ಒಂದು ರೀತಿ ಅದೃಷ್ಟ ದೇವತೆ ಹಾಗೆ ತಂಗಿ ಥರ ಸಿಕ್ಕಿದ್ದಾರೆ ರಕ್ಷಿತಾ ಅವರು ಅಂತಲೇ ಹೇಳ್ಬೋದು. ಹೌದು, ಏನದು, ಯಾಕೆ ಥರ ಹೇಳ್ತಾ ಇದ್ದೀನಿ ಅಂತ ಹೇಳ್ತೀನಿ ಬನ್ನಿ. So Bigg Boss Kannada season 12 ಶೋನಲ್ಲಿ ಅಣ್ಣ ತಂಗಿ ಎಂದು ಫೇಮಸ್ ಆದ ರಘು, ರಕ್ಷಿತಾ ಈಗ ಒಟ್ಟಿಗೆ ಸೇರಿ ಅಡುಗೆ ಮಾಡಿದ್ದಾರೆ. ರಘು ಅವರು ಯೂಟ್ಯೂಬ್ ಚಾನಲ್ ಆರಂಭಿಸಿದ್ದು ಅಣ್ಣ ತಂಗಿ ಸೇರಿ ಅಡುಗೆ ವಿಡಿಯೋ ಮಾಡಿದ್ದಾರೆ. ರಘು ಮನೆಗೆ ರಕ್ಷಿತಾ ಅವರು ಎಂಟ್ರಿ ಕೊಟ್ಟಿದ್ದು ಅಲ್ಲಿ ಅಡುಗೆ ಮಾಡಿದ್ದಾರೆ. ಅಂದಾಗೆ ಈ ವಿಡಿಯೋ ಅಪ್ಲೋಡ್ ಆದ 9.6 ಲಕ್ಷ ವೀಕ್ಷಣೆ ಕಂಡಿದೆ. ರಘು ಪಾಲಿಗೆ ರಕ್ಷಿತಾ ಭಾಗ್ಯಲಕ್ಷ್ಮಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ರಘು ಅವರು ಇದ್ರ ಬಗ್ಗೆ ಏನು ಹೇಳಿದ್ದಾರೆ ಅಂತ ನೋಡೋದಾದರೆ, ಇದು Bigg Boss ಮನೆಯಲ್ಲೇ ಫೇಮಸ್ ಆದ ಎಗ್ ಆ್ಯಂಡ್ ಪೊಟೆಟೊ ರೆಸಿಪಿ. ಈ ಶೋನಲ್ಲಿ ನಾನು ಮಾಡಿದ ಈ ಸರಳ ಆದರೆ ಮ್ಯಾಚ್ ಟೇಸ್ಟ್ ರೆಸಿಪಿ ನಿಮಗಾಗಿ ಇವತ್ತು ಶೇರ್ ಮಾಡ್ತಿದ್ದೀನಿ. ಕಡಿಮೆ ಪದಾರ್ಥ, ಜಾಸ್ತಿ ರುಚಿ, ಮನೆಯಲ್ಲಿ ಸುಲಭವಾಗಿ ಮಾಡಬಹುದು, ಸ್ಪೆಷಲ್ ಕೌಶಲ್ಯ ಬೇಡ. Bigg Boss ಮನೆಯ ವೈಬ್, ನನ್ನ ಸ್ಟೈಲ್ ಮತ್ತು ಫುಲ್ ಟೇಸ್ಟಿ ಗ್ಯಾರಂಟಿ. ಇಬ್ಬರನ್ನ ಕಂಡು ತುಂಬ ಖುಷಿಯಾಯಿತು. ಸೂರಜ್ಗೂ ಕರೆಯಿರಿ, ನಿಮ್ಮ ಮೂವರ ಜೋಡಿ ನನಗೆ ತುಂಬ ಇಷ್ಟ. ಇಬ್ಬರ ತುಂಟಾಟ, ತರಲೆ, ತಮಾಷೆ, ಮಂಗನಾಟ, ಜಗಳ ನನಗೆ ತುಂಬ ಇಷ್ಟ ಅಂತ ಹೇಳಿದ್ದಾರೆ. ಹಾಗೆ ಇದಕ್ಕೆ ವೀಕ್ಷಕರು ಕೂಡ ಒಳ್ಳೆ ಒಳ್ಳೆ ಕಮೆಂಟ್ಸನ್ನು ಮಾಡಿದ್ದಾರೆ. ಓಕೆ ಅಣ್ಣ, ನಾವು ಟ್ರೈ ಮಾಡ್ತೀವಿ, ಸೂಪರ್ ಜೋಡಿ, ನಿಮ್ಮ ಜೊತೆಗೆ ಈಗ ಗಿಲ್ಲಿ ಇದ್ದಿದ್ರೆ ಚೆನ್ನಾಗಿರೋದು, ಮಂಗಳೂರು ವಿಡಿಯೋಗೋಸ್ಕರ ಕಾಯ್ತಾ ಇರ್ತೀವಿ. ರಕ್ಷಿತಾ ಅಭಿಮಾನಿಗಳು ರಘುಗೆ ಫುಲ್ ಸಪೋರ್ಟ್ ಮಾಡಿದ್ದಾರೆ. ನಿಮಗೋಸ್ಕರ Bigg Boss ನೋಡ್ತಾ ಇದ್ದರು Bigg Boss ಮುಗಿದ ಮೇಲೆ ತುಂಬ ಬೇಜಾರಾಗುತ್ತೆ. ನೀವು ಯಾವುದಾದರೂ ಕಾರ್ಯಕ್ರಮಕ್ಕೆ ಬಂದರೆ ನನಗೆ ತುಂಬ ಖುಷಿಯಾಗುತ್ತದೆ. ಆದರೂ ರಘು ಅಣ್ಣ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು ನಾವು ಫಾಲೋ ಮಾಡ್ತೀವಿ, ಎಲ್ಲ ರೆಸಿಪಿಗಳನ್ನು ನಾವು ಕೂಡ ಟ್ರೈ ಮಾಡ್ತೀವಿ ಅಂತ ಹೇಳಿ ಹಲವಾರಷ್ಟು ಕಮೆಂಟ್ಗಳನ್ನು ಮಾಡಿದ್ದಾರೆ. ಹಾಗೆ ತುಂಬ ಜನ ಕೂಡ ರಕ್ಷಿತಗೂ ಕೂಡ ವಿಶ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಏನೇ ಹೇಳಿ ಈ ಅಣ್ಣ ತಂಗಿ ಬಾಂಡಿಂಗ್ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿ ತುಂಬಾ ಚೆನ್ನಾಗಿದೆ ನೋಡೋಕ್ಕೆ ಅಂತಲೇ ಹೇಳ್ಬೋದು. Bigg Boss ಮುಖಾಂತರ ಇವರನ್ನ ಮಿಸ್ ಮಾಡ್ಕೊಳ್ತಿದ್ದ ನಮಗೆಲ್ಲ ಇವಾಗ ಯೂಟ್ಯೂಬ್ ಮುಖಾಂತರ ಒಂದು ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ನೀವು ಕೂಡ ಅವ್ರಿಗೆ ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲಲ್ಲಿ ಪ್ರತಿನಿತ್ಯ ನಾನು 3 ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಅದು ನಿಮ್ಗೆ ಸ್ವಲ್ಪ ಮೋಟಿವೇಟ್ ಆಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.